ಹಾಯ್, ಎಲ್ರಿಗೂ ನಮಸ್ಕಾರ. Welcome back Gulsharabanu vlog YouTube ಚಾನಲ್ಗೆ. ಎಲ್ಲರೂ ಚೆನ್ನಾಗಿದ್ರ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ರು, ವಿಡಿಯೋ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾವಿವತ್ತು ಹಾಸ್ಪಿಟ್ಲಿಗೆ ಹೋಗ್ತಿದ್ದೀವಿ. ನಮ್ಮೂರಿಂದ ಬಂದ್ವಿ ದಾವಣಗೆರೆಗೆ. ನಾವು ಹೋಗ್ತಾ ಇದ್ವಿ. ದಾವಣಗೆರೆಗೆ ಬಂದುಬಿಟ್ಟು ಬಸ್ಗೆ ವೆಯ್ಟ್ ಮಾಡ್ತಿದ್ವಿ. ನಾವು ಮಂಗಳೂರಿಗೆ ಹೋಗ್ತಾ ಇದ್ವಿ. ಹಾಸ್ಪಿಟಲ್ಗೆ ತೋರಿಸ್ಕೊಳ್ಬೇಕಿತ್ತು, ಅದಕ್ಕೆ ಸೊ ಹೋಗ್ತಿದ್ವಿ. ಬಸ್ಗೆ ವೆಯ್ಟ್ ಮಾಡ್ತಿದ್ವಿ. ನಾವು 8 ಗಂಟೆಗೇ ಬಂದಿದ್ವಿ ಊರಿಂದ. ಎಲ್ಲ ಬರೋದು 10 ಗಂಟೆಗಿತ್ತು ಬಸ್ಸು ಮಂಗಳೂರಿಗೆ, ದಾವಣಗೆರೆ ಟು ಮಂಗಳೂರು. ನಾವು ನೈಟ್ ಬಸ್ ಹತ್ತಿದ್ವಿ. ಮಾರ್ನಿಂಗ್ ಆಯಿತು ಹೋಗೋ ಅಷ್ಟೊತ್ತಿಗೆ. ಡಾಕ್ಟ್ರು ಬ್ಲಡ್ ಟೆಸ್ಟ್ ಮಾಡಿಸಿ ಅಂತ ಹೇಳಿದರು. ಮಾಡಿಸಿ 3 ಅವರ್ಸ್ ಆಗುತ್ತೆ ರಿಪೋರ್ಟ್ ಬರೋದಕ್ಕೆ ಅಂತ ಹೇಳಿದರು. ವೆಯ್ಟ್ ಮಾಡ್ತಿದ್ವಿ ರಿಪೋರ್ಟ್ಗೋಸ್ಕರ. ಹಾಗೆಯೇ ರಿಪೋರ್ಟ್ ಎಲ್ಲ ತೋರಿಸ್ಕೊಂಡು ನಮ್ಮೂರಿಗೆ ಮತ್ತು ನೈಟ್ ಬಸ್ ಹತ್ತಿದ್ವಿ ದಾವಣಗೆರೆಗೆ. ದಾವಣಗೆರೆಗೆ ಬಂದ್ಬಿಟ್ಟು ಮತ್ತು ನಮ್ಮ ಊರಿಗೆ ಬಂದ್ವಿ. ಈಗ ಮಾರ್ನಿಂಗ್ ಆಗಿತ್ತು, ನಮ್ಮ ಊರಿಗೆ ಹೋಗ್ಬೇಕಿತ್ತು. ಅದಕ್ಕೆ ಕಾಫಿ ಕುಡಿತಿದ್ವಿ. ಕಾಫಿ ಕುಡಿದು ನಮ್ಮ ಊರಿಗೆ ಬಂದ್ವಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ರು, ವೀಡಿಯೋಗೆ ಲೈಕ್ ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದು ದಾವಣಗೆರೆ ಬಸ್ ಸ್ಟ್ಯಾಂಡು ನೋಡ್ತಿರ್ಬೋದು ನೀವು. ಹಾಗೆಯೇ ಬಸ್ಸಿಗೆ, ನಮ್ಮ ಊರಿಗೆ ಬಸ್ಸಿಗೆ ವೆಯ್ಟ್ ಮಾಡ್ತಿದ್ವಿ. ಎಲ್ಲರೂ ವಿಡಿಯೋ ನೋಡಿದವರಿಗೆಲ್ಲ thank you. Okay, bye. Next ವೀಡಿಯೋದಲ್ಲಿ ಸಿಗ್ತೀನಿ.